ದ್ವೇಷದ ದಳ್ಳುರಿಗೆ ಅಡಿಕೆ ಗಿಡಗಳು ಬಲಿ. ಫಸಲಿಗೆ ಬಂದ 100 ಅಡಿಕೆ ಗಿಡಗಳನ್ನ ಕತ್ತರಿಸಿದ ಕಿಡಿಗೇಡಿಗಳು. ಹೌದು, GUBBI ತಾಲೂಕಿನ ಹಾಗಲವಾಡಿ ಹೋಬಳಿಯ ಶಿವರಾಂಪುರ ಗ್ರಾಮದಲ್ಲಿ ಅಸಹನೀಯ ಘಟನೆ ಒಂದು ಬೆಳಕಿಗೆ ಬಂದಿದೆ. ತಿರುಮಲಯ್ಯ ಮತ್ತು ದ್ರಾಕ್ಷಾಯಣಮ್ಮ ದಂಪತಿಗಳಿಗೆ ಸೇರಿದ 100ಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನ ದುಷ್ಕರ್ಮಿಗಳು ಬಲವಂತವಾಗಿ ಕಡಿದು ಹಾಕಿದ್ದಾರೆ. ಈ ದಂಪತಿಗೆ ಕೆಲ ದಿನಗಳಿಂದ ಅನೇಕ ರೀತಿಯ ಹಿಂಸೆ ನೀಡುತ್ತಿದ್ದ ಅನುಮಾನಾಸ್ಪದ ವ್ಯಕ್ತಿಗಳ ಕೈಚಳಕ ಇದಾಗಿರಬಹುದು ಎಂದು ಸದ್ಯ ಶಂಕೆ ವ್ಯಕ್ತವಾಗುತ್ತಿದೆ. ಹೆಚ್ಚುವರಿ ಆದಾಯಕ್ಕಾಗಿ ಅಡಿಕೆ ಗಿಡಗಳ ತೋಟದಲ್ಲಿ ಮೆಡಿಸನ್ ಸೌತೆ ಬೆಳೆ ಬೆಳೆದಿದ್ರೆ ಬೀಜಗಳನ್ನೇ ಕಿತ್ತು ಹಾಕಿ ಹಾನಿಗೊಳಿಸಿದ್ದ ಘಟನೆ ಕೂಡ ನಡೆದಿದೆ. ಇದಲ್ಲದೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದ್ದರೆ ಅದನ್ನು ನಾಶಪಡಿಸಿ ತನಿಖೆಗೆ ಅಡ್ಡಿಯುಂಟು ಮಾಡುವ ಪ್ರಯತ್ನ ಕೂಡವಾಗಿದೆ. ಘಟನಾ ಸ್ಥಳಕ್ಕೆ ಹಾಗಲವಾಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಿಂಸೆ ಕೊನೆಗಾಣಬೇಕಾಗಿದ್ದು, ಇದಕ್ಕೆ ಸಮರ್ಪಕವಾದ ನ್ಯಾಯ ಸಿಗಬೇಕೆಂಬುದು ಗ್ರಾಮಸ್ಥರ ಆಶಯ.
ಈ 2 ತಿಂಗಳಿಗೆ ಸೌತೆ ಗಿಡದ ಬೆಳೆಯನ್ನು ಸಹ ಇವ್ರನ್ನ ಯಾರೋ ಇವರು ಕಿಡಿಗೇಡಿಗಳು ಈ ಕೆಲಸ ಮಾಡ್ತಾಯಿದ್ರು. ಆದಾಗ್ಯೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿರು ಚೋಳೂರಿಗೆ. ಅವರು ಬಂದು 2 ಸರಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋದರು. ಆದರೆ ಕ್ರಮವಾಗಿ ಸೂಕ್ತವಾದಂತಹ ಕ್ರಮ ಜರುಗಿಸ್ಲಿಲ್ಲ ಅವತ್ತಿನ ದಿವಸ. ಅದಾಗಿದ್ದರೆ ಸಾಮಾನ್ಯ ಇದು ನಡೀತಿತ್ತೋ ನಡೀತಿಲ್ಲ ಅಂತ ಗೊತ್ತಾಗಲಿಲ್ಲ. ಅವರು ನೇರವಾಗಿ ಪೊಲೀಸ್ ಇಲಾಖೆ ಏನಾದರೂ ಕ್ರಮನೇ ತಾಂಡಿದ್ದಾಗಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಇದನ್ನು ಯಾರು ಮೂಲ ಅಂತೇಳಿ ಕಂಡಿಡಿದು ಪರಿಹಾರ ಒದಗಿಸ್ತಲೇ ಇದ್ದರೆ ಮುಂದಿನ ಒಂದು ರೈತರ ವರ್ಗಕ್ಕೆ ಇದು ಅನಾಹುತ ಸಂಭವ ಸನ್ನಿವೇಶ ಇದೆ.